Mumba ಮತ್ತು niku ಇವತ್ತು ಬನ್ನಿ. ಗುಲಾಬಿ ಬಣ್ಣದ dino mumba ಜಾಕೆಟ್ ತುಂಬಾ ಪ್ರಕಾಶಮಾನವಾಗಿದೆ. ನಾಯಿ ಮರಿ niku ನೇರಳೆ ಬಣ್ಣದಲ್ಲಿ ಸಂತೋಷವಾಗಿದೆ. ಅವರು ಹವಾಯಿಗೆ ಹಾರಿದ್ದಾರೆ. ಜ್ವಾಲಾಮುಖಿಗಳು ತುಂಬಾ ಭವ್ಯವಾಗಿವೆ. ಕಡಲ ತೀರಗಳಿಂದ ಪರ್ವತಗಳವರೆಗೆ ಅವರು ನಿಲ್ಲಲು ಸಿದ್ಧರಾಗಿದ್ದಾರೆ. ಲಾವಾ ಹರಿಯುತ್ತಿದೆ, ಅಲೆಗಳು ದಡವನ್ನು ಅಪ್ಪಳಿಸುತ್ತಿವೆ. mumba ಮತ್ತು niku ಹೆಚ್ಚಿನದಕ್ಕೆ ಸಿದ್ಧರಾಗಿದ್ದಾರೆ. ಮೌಯಿ ಬೆಚ್ಚಗಿನ ಮರಳಿನಿಂದ ಕೌಯಿ ಹಸಿರು ಹೊಳಪಿನವರೆಗೆ ಹವಾಯಿಯಲ್ಲಿ ಅವರು ಎಲ್ಲಿ ಹರಿಯುತ್ತಾರೋ ಅಲ್ಲಿಗೆ ಹೋಗುತ್ತಾರೆ. mumba ಮತ್ತು niku ತಂಗಾಳಿಯನ್ನು ಅನುಭವಿಸುತ್ತಿದ್ದಾರೆ. ಸ್ವರ್ಗದ ಮೂಲಕ ಪರಿಪೂರ್ಣ ಸರಾಗವಾಗಿ ಹಾರುತ್ತಿದ್ದಾರೆ. ಜ್ವಾಲಾಮುಖಿಗಳಿಂದ ಕಾಡುಗಳವರೆಗೆ ಅವರು ಓಡುತ್ತಾರೆ ಮತ್ತು ತೂಗಾಡುತ್ತಾರೆ. ಹವಾಯಿಯಲ್ಲಿ ಅವರು ಇಡೀ ದಿನ ಆಟವಾಡುತ್ತಾರೆ. ಒವಾಹು ಕರಾವಳಿಯಿಂದ ಲಣೈನ ಚಿನ್ನದ ಸೂರ್ಯನವರೆಗೆ mumba ಮತ್ತು niku ಅವರ ಸಾಹಸವು ಇದೀಗ ಪ್ರಾರಂಭವಾಗಿದೆ. ಸುತ್ತಲೂ ಬಂಡೆಗಳು ಮತ್ತು ಕಡಲ ತೀರಗಳು ತುಂಬಾ ಚೆನ್ನಾಗಿರುವುದರಿಂದ ಅವರು ಓಡುತ್ತಾರೆ ಮತ್ತು ನಗುತ್ತಾರೆ. ಅವರ ಹೃದಯಗಳು ಹೆಣೆದುಕೊಂಡಿವೆ. ಕೈಯಲ್ಲಿ ಸರ್ಫ್ಬೋರ್ಡ್ಗಳೊಂದಿಗೆ ಅವರು ದೊಡ್ಡ ಅಲೆಗಳ ಮೇಲೆ ಸವಾರಿ ಮಾಡುತ್ತಾರೆ. ಸಾಗರದ ಆಳದಲ್ಲಿ ಅವರು ಧೈರ್ಯಶಾಲಿ ಮತ್ತು ಧೈರ್ಯಶಾಲಿಗಳು. ಹುಲಾ ಚಲನೆಗಳಿಂದ ಪವಿತ್ರ ಮರಳಿನವರೆಗೆ mumba ಮತ್ತು niku ಈ ಭೂಮಿಯನ್ನು ಅನ್ವೇಷಿಸುತ್ತಾರೆ. mumba ಮತ್ತು niku ತಂಗಾಳಿಯನ್ನು ಅನುಭವಿಸುತ್ತಾ ಪರಿಪೂರ್ಣ ಸರಾಗಾಗಿ ಸ್ವರ್ಗದ ಮೂಲಕ ಹಾರುತ್ತಾರೆ. ಜಲಾವರ್ತಿಗಳಿಂದ ಕಾಡುಗಳವರೆಗೆ ಅವರು ಓಡುತ್ತಾರೆ ಮತ್ತು ತೂಗಾಡುತ್ತಾರೆ. ಹವಾಯಿಯಲ್ಲಿ ಅವರು ಇಡೀ ದಿನ ಆಟವಾಡುತ್ತಾರೆ. ಹೊಳೆಯುವ ಲಾವಾ ಮತ್ತು ಸ್ಪಷ್ಟವಾದ ಆಕಾಶದ ಮೂಲಕ ಮುಂಬ ಮತ್ತು ನಿಕು ಭಯವಿಲ್ಲದೆ ನೃತ್ಯ ಮಾಡುತ್ತಾರೆ. ಸ್ಫೋಟಗಳಿಂದ ಸರ್ಫ್ ಹಾಡುಗಳವರೆಗೆ ತುಂಬ ಸಿಹಿಯಾಗಿ ಹವಾಯಿಯನ್ ಚಂದ್ರನ ಅಡಿಯಲ್ಲಿ ಅವರು ತಮ್ಮ ಬಡಿತವನ್ನು ಕಂಡುಕೊಳ್ಳುತ್ತಾರೆ. ಮುಂಬ ಮತ್ತು ನಿಕು ಹರ್ಷೋದ್ಗಾರದಿಂದ ತುಂಬಿದ್ದಾರೆ. ಹವಾಯಿಯಲ್ಲಿ ಅವರು ತಮ್ಮ ಗಡಿಯನ್ನು ಕಂಡುಕೊಂಡಿದ್ದಾರೆ. ಬಿಗ್ ಐಲ್ಯಾಂಡ್ ಹಾದಿಗಳಿಂದ ಮಾಯಿಯ ನೋಟದವರೆಗೆ ಹವಾಯಿಯಲ್ಲಿ ಒಂದು ಸಾಹಸವು ನಿಮಗಾಗಿ ಕಾಯುತ್ತಿದೆ.
ಲೈಕ್ ಮಾಡಿ, ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂಬಾ ಮತ್ತು ನಿಕು ಯಾವಾಗಲೂ ಪಾಸಿಟಿವ್ ದಾರಿಯಲ್ಲಿ ಹುಟ್ಟಿದ್ದಾರಲ್ಲವಿ.